ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ತಾಳಿಗೆ ಕೈ ಹಾಕ್ಬಿಟ್ರೆ ಶ್ರೇಷ್ಠ. ಹಾಗಿದ್ರೆ ಏನಪ್ಪ ಆಯಿತು? ರೆಬಲ್ ಆಗಿರೋ ಭಾಗ್ಯ ಶ್ರೇಷ್ಠಗೆ ಸಖತ್ತಾಗೆ ಪಾಠ ಕಲಿಸೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಮಗಳ ಬರ್ಡೇ ಮಾಡ್ತೀನಿ ಅಂತ ಹೇಳಿ ತನ್ನ ಮಗಳ ಬರ್ಡೇಗೋಸ್ಕರ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ ಬಣ್ಣ ಹಚ್ಚಿ ಜೋಕರಾಗಿ ಅಷ್ಟೆಲ್ಲ ಕಷ್ಟಪಡ್ತಿದ್ರೆ, ಅತ್ತ ಕಡೆ ತಾಂಡವ್ ಶ್ರೇಷ್ಠ ಅಪ್ಪ ಅಮ್ಮ ಅಂತ ಸ್ಥಾನದಲ್ಲಿ ನಿಂತ್ಕೊಂಡು ಅಲ್ಲಿ ತನ್ವಿ ಬರ್ಡೇ ಮಾಡ್ತಿದ್ದಾರೆ. ಅಲ್ಲಿ ಅಮ್ಮನಾಗಿ ಜೋಕರಾಗಿರೋ ಭಾಗ್ಯ ಇನ್ಯಾರನ್ನೂ ಅಮ್ಮ ಅಂತ ಹೇಳ್ತಿರುವುದನ್ನ ನಿಜವಾಗ್ಲೂ ಸಹಿಸ್ಲಿಕ್ಕಾಗ್ತಿಲ್ಲ. ಅಲ್ಲಿ ತನ್ವಿಗೆ ಇಷ್ಟ ಆಗದೆ ಇರಬಹುದು ಶ್ರೇಷ್ಠ, ಆದರೆ ಅಪ್ಪ ಕೊಡ್ತಿರೋ ಸರ್ಪ್ರೈಸಸ್ ಖಂಡಿತ ಆಕೆಗೆ ಇಷ್ಟ ಆಗ್ತದೆ. ಸಂಭ್ರಮದಿಂದ ಅದನ್ನ ಅನುಭವಿಸ್ತಾಳೆ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ತನ್ವಿ ಎಷ್ಟು ಚಂದ ಬರ್ಡೇ ಮಾಡ್ಕೋತಿದ್ದಾಳೆ ಅಲ್ವಾ, ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿದ್ಲು ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ತನ್ವಿ ಬರ್ಡೇ ತುಂಬ ಅದ್ಧೂರಿಯಾಗಿ ನಡೆಯತ್ತೆ. ಜೊತೆಗೆ ಇಲ್ಲಿ ಭಾಗ್ಯಗೆ ಅವಮಾನ ಕೂಡ ಆಗತ್ತೆ. ಇಲ್ಲಿ ಭಾಗ್ಯನ ದಬ್ಬೆ ಬಿಡ್ತಾಳೆ ಸ್ಟೇಜಿಂದ ಶ್ರೇಷ್ಠ. ಎಲ್ಲ ನೋವನ್ನ ನುಂಗ್ಕೊಂಡು ಇಲ್ಲಿ ತನ್ನ ಮಗಳ ಜೊತೆ ಡ್ಯಾನ್ಸ್ ಮಾಡೋಣ ಜೋಕರಾಗಿ ಅಂತ ಅನ್ಕೊಂಡ್ರು ಕೂಡ ಅದಕ್ಕೂ ಅವಕಾಶ ಸಿಗುವುದಿಲ್ಲ. ತನ್ನ ಮಗಳು ಬರ್ಡೇ ಮಾಡೋಕೆ ಆಗ್ಲೇ ಇಲ್ವಲ್ಲ ಅಂತ ಹೇಳಿ ತುಂಬಾನೇ ಕಣ್ಣೀರು ಹಾಕ್ತಿದ್ರೆ ಅವ್ರ ಜೊತೆ ಇರ್ತಕ್ಕಂಥವ್ರು ಬಂದದ, ಯಾಕೆ ಭಾಗ್ಯ ಏನಾಯ್ತು, ಇಂಥ ಬರ್ಡೇನೇ ನೋಡಿರ್ಲಿಲ್ಲ ಅಲ್ವಾ, ಸಚ್ ಎಮೋಷನಲ್ ಬರ್ಡೇ. ನಿಜವಾಗ್ಲೂ ಕೂಡ ಅಪ್ಪ ಅಮ್ಮನ ಪಡೆಯೋಕೆ ತುಂಬ ಪುಣ್ಯ ಮಾಡಿತ್ತು ಮಗು. ಎಲ್ರಿಗೂ ಕೂಡ ಇಂಥ ಬರ್ಡೇ ಮಾಡ್ಕೊಳ್ಳೋಕೆ ಆಗೋದಿಲ್ಲ, ನಮಗಂತೂ ಅದು ಸಾಧ್ಯನೇ ಇಲ್ಲ. ಕೇಕ್ ತೊಗೊಂಡು ಹೋಗೋದೇ ಕಷ್ಟವಾಗ್ಬಿಡುತ್ತೆ. ಇಂಥ ಮಕ್ಕಳು ಬರ್ಡೇನಾದರೂ ನೋಡಿ ಖುಷಿ ಪಡಬೇಕು. ಇಂಥ ಬರ್ಡೇನ ನಾವು ನೋಡೇ ಇರಲಿಲ್ಲ. ಇಷ್ಟೊಂದೆಲ್ಲ ಸರ್ಪ್ರೈಸ್ ಕೊಟ್ರಲ್ವ, ಪ್ರತಿಯೊಂದು ಮಕ್ಳಿಗೂ ಕೂಡ ಇದೇ ರೀತಿ ಬರ್ಡೇ ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತಲ್ವ. ಆದರೆ ಏನು ಮಾಡೋದು, ನಮ್ಮಂಥವ್ರಿಂದ ಜಸ್ಟ್ ಅದನ್ನೆಲ್ಲ ನೋಡೋಕ್ಕಷ್ಟು ಸಾಧ್ಯ ಅಲ್ವಾ. ಈಗ ನೀವು ನೋಡಿ ಮಗಳು ಬರ್ಡೇ ಅಂದ್ರಿ, ಬಟ್ ಇನ್ನೂ ಇಷ್ಟೊತ್ತಾದರೂ ಇಲ್ಲೇ ಇದ್ದೀರಾ ಅಂದ ತಕ್ಷಣ ಎಮೋಷ್ನಲ್ ಆಗಿದೆ ಭಾಗ್ಯ. ನನ್ನ ಮಗಳು ಬರ್ಡೇ ಮಾಡೋಕ್ಕಾಗ್ಲಿಲ್ವಲ್ಲ, ನನ್ನ ಮಗಳಿಗೆ ಮಾತು ಕೊಟ್ಟಿದ್ನಲ್ಲ, ಏನು ಪಾಪಿ ನಾನು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಬೆಳಗ್ಗೆ ಆಗ್ತದಾಗ ಶ್ರೇಷ್ಠ ಭಾಗ್ಯ ಮುಖಾಮುಖಿ ಆಗತ್ತೆ. ಈ ಕಡೆ ಭಾಗ್ಯ ನಾ ಶ್ರೇಷ್ಠ ಎದುರಾಗತ್ತೆ, ಏನು ಭಾಗ್ಯ ಕೆಲಸ ಇಲ್ಲದೆ ಬೀದಲ್ಲಿ ನಿಂತಿದ್ಯಾ, ದುಡ್ಡಿಗೋಸ್ಕರ ಅಲ್ದಾಡ್ತಾ ಇದ್ಯಾ, ಏನಿದು ಕುತ್ತಿಗೆಲೆ ಚಿನ್ನ ಖಜಾನೆ ಇಟ್ಕೊಂಡು ಎಲ್ಲ ಕಡೆ ಯಾಕೆ ಅಲ್ದಾಡ್ತಾ ಇದ್ಯಾ, ನಿನ್ನ ಗಂಡನೇ ನಿನ್ನ ಜೊತೆ ಇಲ್ಲ ಅಂದಮೇಲೆ ಈ ತಾಳಿ ಅವಶ್ಯಕತೆ ಏನಿದೆ, ಈ ತಾಳಿನ ಹೋಗಿ ಮಾರ್ಬಿಡು, ದುಡ್ಡಾದರೂ ಬರುತ್ತೆ, ಒಂದೆರಡು ದಿನ ಜೀವನನಾದರೂ ಮಾಡಬಹುದು ಅಂತ ಹೇಳಿ ತುಂಬಾ ಕಾಲೆಳೆದು ಭಾಗ್ಯನ ಚೀಟಿಸಿ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಭಾಗ್ಯ ಮಾತಾಡ್ತಿದ್ದೆ ಸೆಟ್ಟಾಗ್ತಿದ್ರು. ತಾಳಿನ ಹಿಡ್ಕೊಂಡಿದ್ದೆ ಈ ಕಡೆ ಅಡ್ಬಿಡು, ಹಾಗೆ ಹೀಗೆ ಏನದ ವ್ಯಾಲ್ಯೂ ಅಂತ ಕೇಳ್ತಿದ್ದಾಗೆ ಭಾಗ್ಯ ಸಿಡದೆ ತೆಗೆದೆ ಶ್ರೇಷ್ಠಗೆ ಸಖತ್ತಾಗೆ ಪಾಠ ಕಲಿಸ್ತಾರೆ. ಶ್ರೇಷ್ಠಕ್ಕೆ ಬೇಕಿತ್ತ ಇದೆಲ್ಲ? ಹಾಗಿದ್ರೆ ಶ್ರೇಷ್ಠನೇ ತನ್ನ ಕೆಲಸ ಕಳ್ಕೊಳ್ಳೋದಕ್ಕೆ ಕಾರಣ ಅಂತೇನಾದರೂ ಗೊತ್ತಾದರೆ ಭಾಗ್ಯ ಏನು ಮಾಡ್ಬೋದು ಅನ್ನೋದನ್ನು ನಿಜವಾಗ್ಲೂ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ತದನಂತರ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.